SRI GURUCHARITHRAE ADHYAYA 6. ಶ್ರೀ ಗಣೇಶಾಯ ನಮಃ. ಶ್ರೀ ಸರಸ್ವತ್ಯೇ ನಮಃ. ಶ್ರೀ ದತ್ತಾಯ ಗುರುವೇ ನಮಃ. ನಾಮಧಾರಕನು ಗುರುದೇವ, ನಾಮಧಾರಕನು ಗುರುದೇವ, ಶ್ರೀಪಾದ ಶ್ರೀ ವಲ್ಲಭರು ಅಲ್ಲಿ ಬಹಳ ಸಂವತ್ಸರಗಳು ಇದ್ದಾರೆಂದಾದರೆ ಆ ಕ್ಷೇತ್ರವು ಹೆಚ್ಚಿನ ಮಹಿಮೆಯುಳ್ಳದ್ದೇ ಎಂದಿರಿ. ನನಗೆ ಪೂರ್ತಿಯಾಗಿ ಅದರ ಚರಿತ್ರೆ ಹೇಳಬಲ್ಲವರು ತಾವೇ ಆದುದರಿಂದ ವಿವರವಾಗಿ ಹೇಳಿ ನನ್ನನ್ನು ಕೃತಾರ್ಥರನ್ನಾಗಿ ಮಾಡಿ ಎಂದು ಬೇಡಿದರು. ಗೋಕರ್ಣ ಕ್ಷೇತ್ರದ ಆವಿರ್ಭಾವವನ್ನು ಕುರಿತು ಸಿದ್ಧರು ಈ ರೀತಿ ಹೇಳಿದರು. ಹಿಂದೆ ರಾವಣನು ತನ್ನ ತಾಯಿಗೆ ಕೊಟ್ಟ ಮಾತಿನಂತೆ ಶಿವನನ್ನು ಪ್ರಾರ್ಥಿಸಿ ಆತ್ಮಲಿಂಗವನ್ನು ತೆಗೆದುಕೊಂಡು ಲಂಕಾನಗರಕ್ಕೆ ಹೋಗುತ್ತಿದ್ದರೆ ವಿಷ್ಣುಮೂರ್ತಿ ಸಲಹೆಯ ಮೇರೆಗೆ ನಾರದರು ಗಣೇಶ್ವರನು ರಾವಣನೊಡನೆ ಸಂಧ್ಯಾ ಸಮಯದಲ್ಲಿ ನೀವು ಸಂಧ್ಯಾವಂದನೆಯನ್ನಾಚರಿಸದೆ ಹೋಗುತ್ತೀರಾ ಎನ್ನಲು, ಆಗ ರಾವಣನು ಅಲ್ಲಿ ಶಿವಲಿಂಗವನ್ನು ಕೆಳಗೆ ಇಟ್ಟರೆ ತಪ್ಪಾಗುವುದು ಎಂದು ಮಾರುವೇಷದಲ್ಲಿದ್ದ ಗಣೇಶನನ್ನು ಕರೆದು, ಬಾಲಕ, ಈ ಲಿಂಗವನ್ನು ಸ್ವಲ್ಪ ಹೊತ್ತು ಕೈಯಲ್ಲಿ ಹಿಡಿದುಕೋ, ನಾನು ಸಂಧ್ಯಾವಂದನೆ ಮಾಡಿಕೊಂಡು ಬರುತ್ತೇನೆನ್ನಲು ಗಣೇಶನು 3 ಸಲ ಕರೆಯುತ್ತೇನೆ, ನೀನು ಬರದಿದ್ದರೆ ಕೆಳಗೆ ಇಟ್ಟು ಬಿಡುತ್ತೇನೆ ಎಂದನು. ಅದಕ್ಕೆ ಅಂಗೀಕರಿಸಿ ರಾವಣನು ಸಮುದ್ರ ತೀರಕ್ಕೆ ಹೋದನು. ನಾರದ ಮಹರ್ಷಿಯ ಪ್ರೇರಣೆಯಂತೆ ಗಣೇಶ್ವರನು ರಾವಣ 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 ಎಂದು 3 ಸಲ ಕರೆದು ಲಿಂಗವನ್ನು ಕೆಳಗಿಟ್ಟು ವಿಷ್ಣುವನ್ನು ಸ್ಮರಿಸಿ ಪ್ರತಿಷ್ಠಾಪನೆಯನ್ನು ಮಾಡಿದನು. ಅಷ್ಟೇ, ರಾವಣನು ಬರುವ ವೇಳೆಗೆ ಗಣೇಶನು ಮಾಯವಾದನು. ಆತನೆಷ್ಟು ಪ್ರಯತ್ನಿಸಿದರೂ ಅದನ್ನು ಅಲುಗಾಡಿಸಲಾಗಲಿಲ್ಲ. ಆ ಲಿಂಗವನ್ನು ಕೀಳಬೇಕೆಂದು ರಾವಣನು ಪ್ರಯತ್ನಿಸಿದ ಫಲವಾಗಿ ಅದು ಹಸುವಿನ ಕಿವಿಯಂತೆ ಉದ್ದವಾಯಿತು. ಅದಕ್ಕೆ ಆ ಸ್ಥಳಕ್ಕೆ ಗೋಕರ್ಣ ಎಂಬ ಹೆಸರು ಸ್ಥಿರವಾಯಿತು. ರಾವಣನು ನಿರಾಶೆಯೊಡನೆ ಹಿಂತಿರುಗಿದನು. ಆ ಕ್ಷೇತ್ರವು ಭೂ ಕೈಲಾಸವೆಂದೇ ಪ್ರಸಿದ್ಧಿಯಾಯಿತು. ಎಷ್ಟು ಬಲವನ್ನುಪಯೋಗಿಸಿದರೂ ಕದಲಿಸಲು ಆಗದಿದ್ದಕ್ಕೆ ಆ ಲಿಂಗಕ್ಕೆ ಮಹಾಬಲೇಶ್ವರನೆಂಬ ಹೆಸರು ಬಂದಿತು. ಅಲ್ಲಿ ದೇವತೆಗಳು, ರಾಕ್ಷಸರು, ಮಾನವರು, ಕೊನೆಗೆ ಪಶುಪಕ್ಷಾದಿಗಳೂ ಸಹ ಆ ಶಿವನನ್ನು ಆರಾಧಿಸಿ ಮುಕ್ತಿಯನ್ನು ಹೊಂದಿದರು ಎಂದು ಸಿದ್ಧ ಮಹಾಮುನಿ ಹೇಳಿದರು. ಆಗ ನಾಮಧಾರಕನು, ಸ್ವಾಮಿ, ಈ ಕ್ಷೇತ್ರದಲ್ಲಿ ಹಲವಾರು ಜನ ಪಾಪ ಕ್ಷಾಳನೆ ಮಾಡಿಕೊಂಡು ಪವಿತ್ರರಾಗಿರುವರೆಂದಿರಿ. ಅಂತಹವರ ಕಥೆಯನ್ನು ನನಗೆ ದಯವಿಟ್ಟು ವಿವರಿಸಿ. ನನ್ನ ಪಾಪಗಳೂ ಸಹ ಆ ಕಥಾಶ್ರವಣದಿಂದ ಪರಿಹಾರವಾಗಿ ನನ್ನಲ್ಲಿ ಗುರುಭಕ್ತಿ ಸ್ಥಿರವಾಗಿ ನಿಲ್ಲುವುದೆಂದು ಪ್ರಾರ್ಥಿಸಿದನು. ಜೈ ಗುರುದೇವ ದತ್ತ.